ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾವು ರಾಯರ ಹೆಸರು ಹೇಳ್ಕೊಂಡು ಏನೇ ಮಾಡಿದ್ರೂ ಅದರಲ್ಲಿ ಯಶಸ್ಸನ್ನು ಕಾಣ್ತೀವಿ. ಅದಕ್ಕೆ ನಾನಿವತ್ತು ಮಾಡ್ತಾ ಇರೋ ವಿಡಿಯೋನೇ ಸಾಕ್ಷಿ. ನನ್ನ ಜೀವನದಲ್ಲಿ ಏನಾಗಿದೆಯೋ ನಾನು ಅದನ್ನು ನಿಮ್ಮ ಮುಂದೆ ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಪ್ರತಿದಿನ ಜೀವನದಲ್ಲಿ ನಾನಿವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ, ಈ ಮೆಥಡನ್ನು ನೀವು ಫಾಲೋ ಮಾಡ್ತಾ ಹೋದರೆ ನಿಮಗೆ ಎಷ್ಟು ಬೇಕು ಪ್ರತಿ ತಿಂಗಳು ದುಡ್ಡು ಅಷ್ಟು ನಿಮ್ಮ ಕೈ ಸೇರುತ್ತೆ. ಅಂದರೆ ಈ ಮಂತ್ರನ ಹೇಳ್ಕೊಂಡು ನೀವು ಹಾಗೆ ಕೂರಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅದ್ರ ಜೊತೆಗೆ ಕೆಲಸ ಕೂಡ ಮಾಡಬೇಕು. ಆ ಕೆಲಸದಿಂದ ನಿಮಗೆ ಹಣ ಹೇಗೆ ಬರುತ್ತೆ, ಚೆನ್ನಾಗಿ ಸಲೀಸಾಗಿ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಬರಬೇಕು ಅನ್ನೋದಾದರೆ ಈ ಮಂತ್ರವಂತೂ ಯಾವಾಗಲೂ ಮಾಡ್ತಾನೇ ಇರಬೇಕು. ರಾಯರ ಹೆಸರು ಹೇಳ್ಕೊಂಡು ನೀವೇನೇ ಶುರು ಮಾಡಿದ್ರೂ ನಾವು ಸತ್ಯವಾಗಿದ್ದರೆ ಅದು ಸಕ್ಸಸ್ಸು ನಮಗೆ ಸಿಕ್ಕೇ ಸಿಗುತ್ತೆ. ಸೊ ನಾನಿವತ್ತು ಹೇಳ್ಕೊಡ್ತಾ ಇರ್ತಕ್ಕಂಥದ್ದು ಒಂದು ಮ್ಯಾನಿಫೆಸ್ಟೇಷನ್ ಮೆಥಡು. ಈ ಮ್ಯಾನಿಫೆಸ್ಟೇಷನ್ನು ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಸುಲಭ. ಬನ್ನಿ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ನಾನಿವತ್ತು 369 ಮೆಥಡನ್ನು ಯೂಸ್ ಮಾಡ್ತಾ ಇದ್ದೀನಿ. 369 ಮೆಥಡನ್ನು ಯೂಸ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ನೀವು ಸಂಪಾದಿಸ್ಕೊಳ್ಬೋದು. ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಜೀವನದಲ್ಲಿ ಸಂತೋಷ. ಸಂತೋಷ ನಮ್ಮ ಜೊತೆ ಇರಬೇಕು ಅಂತ ಅಂದರೆ ದುಡ್ಡು. ದುಡ್ಡು ಯಾವಾಗಲೂ ನಮ್ಮ ಜೊತೆ ಇರಬೇಕು ಅಂತ ಅಂದರೆ ನಾವು ಕೆಲಸ ಮಾಡ್ತಾ ಇರಬೇಕು. ನಮ್ಮ ಕೆಲಸಕ್ಕೆ ತಕ್ಕಾಗಿ ಪ್ರತಿಫಲ ಕೂಡ ಸಿಗಬೇಕು. ಆ ಪ್ರತಿಫಲ ಸಿಗೋದಕ್ಕೆ ನಾವೇನು ಮಾಡಬೇಕು, ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಾವೇನೇ ವ್ಯಾಪಾರ ಮಾಡಿದರೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಪ್ರತಿದಿನ "I am earning 3 lakh rupees per month" ಅಂತ ಬರಿತೀನಿ. ಯಾವಾಗ ಅಂತ ಅಂದರೆ ಬೆಳಗ್ಗೆ ಎದ್ದೇಳ್ತೀವಲ್ಲ ಆವಾಗ 3 ಬಾರಿ ಬರಿಬೇಕು, ಮಧ್ಯಾಹ್ನ 6 ಬಾರಿ ಬರಿಬೇಕು, ರಾತ್ರಿ ಮಲಗೋ ಮುಂಚೆ 9 ಬಾರಿ ಬರಿಬೇಕು. ಈ ರೀತಿ ಪ್ರತಿದಿನ ಬರಿಬೇಕು. ನಿಮಗೆ ಎಲ್ಲಿವರೆಗೂ ದುಡ್ಡು ಬರಬೇಕು ಅಂತ ಇದೆಯೋ ಅಲ್ಲಿವರೆಗೂ ನೀವು ಬರಿತಾನೆ ಇರಬೇಕು. ನಾನು 21 ದಿನ ಬರೀರಿ, 48 ದಿನ ಬರೀರಿ ಅಂತ ಹೇಳೋದಿಲ್ಲ. ನಿಮಗೆ ಎಲ್ಲಿವರೆಗೂ ದುಡ್ಡು ಬೇಕೋ ಅಲ್ಲಿವರೆಗೂ ಬರಿತಾನೇ ಇರಿ. ಏಕೆ ಅಂದರೆ 21 ದಿನ ಒಂದಿನ ಬರೆದ್ಬಿಟ್ಟು ಸುಮ್ಮನೆ ಆದರೆ ಮತ್ತೆ ಮುಂದೆ ನಿಮಗೆ ದುಡ್ಡು ಬೇಡ ಅಂತನ ಅರ್ಥ? ಖಂಡಿತವಾಗ್ಲೂ ಬೇಕು. ಹಾಗಾಗಿ ಬರೆಯೋದನ್ನಂತೂ ಬಿಡಬೇಡಿ, ಖಂಡಿತವಾಗ್ಲೂ ಬರೀತಾನೇ ಇರಿ. ಬರೆಯೋ ವಿಧಾನ ಹೇಗೆ ಅಂತ ಅಂದರೆ ನಾವು ಒಂದು ಸೆಂಟೆನ್ಸನ್ನು 17ರಿಂದ 18 ಸೆಕೆಂಡ್ ಒಳಗಡೆ ಮುಗಿಸ್ಬೇಕು. ಪ್ರತಿ ಸಲ ಅಷ್ಟೇ 17ರಿಂದ 18 ಸೆಕೆಂಡ್ ಒಳಗಡೆ ಮುಗಿಸ್ಬೇಕು. ಬೆಳಗ್ಗೆ 3, ಮಧ್ಯಾಹ್ನ 6, ರಾತ್ರಿ 9 ಬಾರಿ ಪ್ರತಿದಿನ ಬರೀಬೇಕು. ಹಾಗೆ ಲಾಸ್ಟಲ್ಲಿ ರಾಯರನ್ನು ಜಪ ಮಾಡೋದಂತೂ ಮರೆಯೋಕ್ಕೆ ಹೋಗಬಾರ್ದು.
ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಯಾವ ರೀತಿ ಆಗುತ್ತೆ ಅಂತೇಳಿ ನೀವು ನೋಡಿ. ನಾನಿಲ್ಲಿ 3 ಲ್ಯಾಕ್ಸ್ ಅಂತ ಬರಿತೀನಿ, ನೀವು 3 ಲ್ಯಾಕ್ಸ್ ಅಂತಲೇ ಬರೀಬೇಕು ಅಂತೇನಿಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬರ್ಕೊಳ್ಬೋದು. ನಾನು ಮೊದಲೇ ಹೇಳ್ದಂಗೆ ಸುಮ್ಮನೆ ಕೂತಿದ್ದು ಬರೆದ್ರೆ ಬರೋದಿಲ್ಲ, ನಾವು ವ್ಯಾಪಾರ ಮಾಡ್ತಾ ಇರಬೇಕು. ವ್ಯಾಪಾರ ಮಾಡಿ ಈ ಮೆಥಡನ್ನು ಫಾಲೋ ಮಾಡಿದರೆ ದುಡ್ಡನ್ನು ಸಂಪಾದಿಸ್ಬೋದು. ಸೊ ನೋಡಿದ್ರಿ ಅಲ್ವಾ, ಅತಿ ಸುಲಭವಾಗಿ ನಾವು ದುಡ್ಡನ್ನು ಆಕರ್ಷಣೆ ಮಾಡೋದು ಹೇಗೆ ಅಂತ ಹೇಳಿ. ಇವತ್ತಿನ ಈ ವಿಧಾನ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಾನು ಮತ್ತೆ ಇನ್ನೊಂದು ಸ್ಪೆಷಲ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.